ಪರಿಸರ ವನ್ಯಜೀವಿ ಸಂರಕ್ಷಣೆ ಪ್ರೇಮಿ ಬಾದಾಮಿಯ ಸ್ನೇಕ್ ಮಹಾಂತೇಶ್. ನಿಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯದ ಜನತೆಗೆ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಾನು ಹುಲಗಪ್ಪ ಬೋವಿ, ತಾಲೂಕು ಅಧ್ಯಕ್ಷ, ಹ್ಯೂಮನ್ ರೈಟ್ಸ್ ಆಂಟಿ ಕರಪ್ಷನ್. ನಾಡಿನ ಜನತೆಗೆ 76ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು.
ನಾನು ಮುತ್ತಣ್ಣ ಯರಗೊಪ್ಪ, Chanakya News ಸಂಪಾದಕ. ಕರ್ನಾಟಕ ಗಣರಾಜ್ಯೋತ್ಸವದ ಹಬ್ಬದ ಸಡಗರ. ಈ ಹಬ್ಬದ ಸಡಗರದ ನನ್ನೆಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಬಾರಿಗೆ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 76ನೆಯ ಗಣರಾಜ್ಯೋತ್ಸವನ ಕೇವಲ ಸಂಭ್ರಮ ಆಚರಣೆ, ಕೇವಲ ಒಂದು ದಿನದ ಸಂತೆ ಅಲ್ಲ. 1950 ಜನವರಿ 26ರಂದು ವಿಶ್ವ ತಿರುಗೆತ್ತು ನೋಡುವಂಥ ಸಂವಿಧಾನವನ್ನು ಅನುಷ್ಠಾನವನ್ನು ಕರಡು ಸಮಿತಿಯ ಅಧ್ಯಕ್ಷರಾಗಿ ಶ್ರೀ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪಂಚ ಕಣ್ತೆರೆದು ನೋಡುವಂಥ, ವಿಶ್ವ ಕಣ್ತೆರೆದು ನೋಡುವಂಥ ಸಂವಿಧಾನವನ್ನು ರಚನೆ ಮಾಡಿದು. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮೂರು ಅಂಗಗಳ ಅನುಷ್ಠಾನದ ವತಿಯಿಂದ ವಿಶ್ವ ತಿರುಗೆತ್ತು ನೋಡಬೇಕು, ಭಾರತ ಪ್ರಪಂಚದ ಅಭ್ಯುದಯ ರಾಷ್ಟ್ರವಾಗಬೇಕು, ಸಾಮಾಜಿಕ ಸಮಾನತೆಯ ಒಂದು ರಾಷ್ಟ್ರವಾಗಬೇಕು, ಹಿಂದುಳಿದ ವರ್ಗರ ಶೋಷಣೆಯ ಎಲ್ಲವನ್ನೂ ತೆಗೆದುಹಾಕಿ ಸಮಾನತೆಯ ರಾಷ್ಟ್ರವಾಗಲಿ ಅಂತ ಕಂಡಂಥ ಕನಸು ನಮ್ಮ ಸಂವಿಧಾನ ಜಾರಿಗೆ ಬಂದಂಥ ಕನಸು. ನಮ್ಮ ಗಣರಾಜ್ಯಗಳು ಈ ದೇಶದಲ್ಲಿ ಸುಮಾರು 300ಕ್ಕಿಂತ ಹೆಚ್ಚು ಗಣರಾಜ್ಯಗಳಂದ್ರೆ ಸಣ್ಣ ಪುಟ್ಟ ರಾಜ್ಯಗಳ ಇರುವುದರಿಂದ ಅವನ್ನೆಲ್ಲವನ್ನು ಏಕೀಕರಣ ಮಾಡಿದ ದಿನವನ್ನೂ ನಾವು ಸಂಭ್ರಮಿಸಬೇಕಾಗುತ್ತೆ. ಇವತ್ತಿನ ದಿವಸ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ನಷ್ಟೇ ಅಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಇವತ್ತು ನಾವು ನೆನೆಸ್ಬೇಕಾಗತ್ತೆ. ಭಾರತ ಒಂದು, ಇವೆಲ್ಲ ಗಣಗಳು ಇವತ್ತೇನು 30-32 ರಾಜ್ಯಗಳನ್ನು ಮಾಡೋದ್ರಲ್ಲಿ ಇವತ್ತು ಗಣವನ್ನು ಮಾಡಿದ್ದಕ್ಕೆ ಗಣಗಳ ರಾಜ್ಯವನ್ನು ಮಾಡಿದ್ದ ಹೆಮ್ಮೆಯ ಈ ರಾಷ್ಟ್ರದ ಪುತ್ರ, ಹ್ಯಾಟ್ಸ್ ಆಫ್ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಇವರೆಲ್ಲವರನ್ನು ನೆನೆಸ್ಕೊಂಡು ಈ ದೇಶದ ಬಲಿದಾನ ಕೊಟ್ಟಂತಾರು, ಸಂವಿಧಾನ ರಚನೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಸದಸ್ಯತ್ವ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಎಲ್ಲರನ್ನೂ ಮತ್ತೊಮ್ಮೆ ಸ್ಮರಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ನಾಡಿನ ಜನತೆಗೆ ಹೃದಯಪೂರ್ವಕವಾಗಿ ಮನದಾಳದಿಂದ 76ನೆಯ ಗಣರಾಜ್ಯೋತ್ಸವದ ಸಂಭ್ರಮ ದಿನಾಚರಣೆಗೆ ಮತ್ತೊಮ್ಮೆ ಮನದಾಳದ ಶುಭಾಶಯಗಳು. ನಮಸ್ಕಾರ.
ಚಾಣಕ್ಯ ಛಲ, ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.